ಹಲೋ, ಹಾಂ. ಹಾಂ, ಆರಾಮೆ. ಹೌದು ಹೌದು, ನಾಳಂಗೆ ಮದ್ವೆಗೆ ಹೋಪವ. ಹೌದೇ, ಮಳೆ ನೋಡಿರೆ ವಾಶಿಗೆ ತಿರುಗುದು ಬೇಡ, ಎನ್ಸು ಬೇಡ ಅಲ್ದ. ಅದೇಯ. ಅಲ್ಲ, ಗಾಡಿ ಇಟ್ಟಿವಡ, ಯಲ್ಲಾಪುರದಿಂದ ಗಾಡಿ ಇಟ್ಟಿವಡ. 7:30 8 ಗಂಟೆಗೆ ಹೇಳ್ದಂಗೆ ಮಾಡಿವಪ್ಪ. ಹಾಂ, ಅದೇ 10 ಗಂಟೆದು, 10 ಗಂಟೆ ಮುಹೂರ್ತ ಹಾಕಿವಲ್ಲ ಮಂಗಲ ಪತ್ರಿಕೆಯಲ್ಲಿ. ಅಲ್ಲ, ನನ್ನ ಹತ್ರ ಔತ್ಲೆ ಹೇಳಿ ನಾನು ಅಷ್ಟು ಬ್ಯಾಗ್ ಔತ್ಲಿ ಅಲ್ಲೇ ಎಲ್ಲ ಮುಗ್ಸಿಕ್ ಹೋಪ್ಲೆ. ಕಡೆಗೆ ಆರಾಮಿಲ್ಲದವ್ರು ಅತ್ತೆರೊಬ್ರಿದ್ರು, ಹಂಗೆ ಔತ್ಲೆ ಹೇಳಿ ಎಲ್ಲ ಮುಗ್ಸಿಕ್ ಹೋಪ್ಲ ಔತ್ಲೆ ಹೇಳಿ ನಾನು ಯರ್ಕನ್ ಬೈಲವ್ರ ಗಾಡಿಗೆ ಹೇಳ್ಕಂದೆ. ಒಂದು ಸೀಟ್ ನಾವು ಬತ್ತೆ ಹಂಗಾರೆ ಹೇಳಿ. ಹೌದು. ಅಲ್ಲ, ನೀನು ಎರಡನೇ ಟ್ರಿಪ್ಪಿಗೆ ಬಪ್ಲಪ್ಪೆ, 12 ಗಂಟೆ ಒಳಗೆ ಒಂದು ಮತ್ತೊಂದು ಟ್ರಿಪ್ ಹೊಡಿತಿಲ್ಲ ಹೇಳಿ. ಅಲ್ಲ, ಅದರಲ್ಲಿ ಮೋಸ್ಟ್ಲಿ ಒಂದೇ ಇಪ್ಪು, ನೀ ಕತ್ರಿಗೆ ಬಂದು ನಿಂತ್ಕೊಂಡ್ರೆ ತಗೊಂಡು ಹೋಗ್ತಿಪ್ಪ. ಹೌದು, ನಾನೇ ಹೇಳ್ಕೊಳೋದು ಬೇರೆ ಕಾಯ್ದಲ್ಲೇ. ಹಾಂ, ಮತ್ತು ನನಗೆ ಬ್ಯಾಗ್ ಹೊಯ್ಕೊಳ್ಳೋದ್ರೆ ಅವತ್ಲಿ, ನನಗೆ ಮಾತ್ರ ಹತ್ರನದ್ದು ಅವತ್ತದು. ಹಾಂ, ಹೌದು ಹೌದು, ಇವ್ರ ಬದಿಗಿಂದ ಮಾಣಿ ಮನೆವು ಮಾತ್ರ ಹತ್ರಂದ ಅವತ್ತು ಮುಹೂರ್ತಕ್ಕೆ ಬಂದು ಕಳಿ ಹೇಳಿದ್ದವು, ಮುಹೂರ್ತಕ್ಕೆ ಹೋಪ ಹೇಳಿದ್ರು ಇವರು. ಹಂಗೆ ಹಂಗೆ ಮಾತ್ರ ಮುಂದೆ ಹೋಗ್ತೀಯ. ನೀ ಹಾಗೆ ಮಾಡು, ಎರಡನೇ ಟ್ರಿಪ್ಪು ಎಷ್ಟೊತ್ತಿಗಿದ್ದು ಕೇಳ್ಕೊಂಡು. 12 ಗಂಟೆ ಒಳಗೆ ಮತ್ತೊಂದು ಟ್ರಿಪ್ ಇದ್ದರೆ. ಅದೇಯ. ಹೌದಾ? ಹಾಂ ಹಾಂ ಹಾಂ. ಕಡೆಗದು ಬ್ಲೌಸ್ ಚಲೋ ಮಾಡಿ ಹೊದ್ದು ಕೊಟ್ಟತ್ತ ನಿನಗೆ? ಹಾಂ, ಅದೇಯ. ಹೌದೇ, ಚಲೋ ಹೊಲಿತದು. ಈಗ ಎಲ್ಲ ಊರದ್ದು ರೇಟ್ ಹೆಚ್ಚಾಗಿದೆ. ಹಾಂ, ನಾವೆಂತ ಎಂಬ್ರಾಯ್ಡ್ರಿ ಡಿಸೈನು ಮಾಡೌತ್ಲಿಯಲ್ಲೇ. ಅದೇ. ಚಲೋ ಇದು ಅಲ್ದಾಳು. ಅದೇ.
ಹೌದಾ? ಅದೇ ಶೀರೆ ಉಡವನಾ? ಹಾ, ಹಾ, ಹಾ. ಅಲ್ಲ, ಈಗ ನಾವು ರಾಶಿ ಇದ್ರ ದುಡ್ಲ ಹೊತ್ಲಿಲ್ಲ. ಇದೇ ಇಂದು ಮಳೆ ನಾಳಂಗೆ ಎಂತ ಅವತ್ತ ಎನ್ಸನ ಮಳೆಲ್ಲ ಹೋಪುದು ಅಂದ್ರೆ ಆ ಕಿಚಕಿಯಲ್ಲಿ ಆ ಬಂದ್ಕಂಡು ಸೀರೆ ಇದು ಮಾಡುದು, ಸರಿ ಮಾಡಿ ಇಟ್ಕೊಂಬುದು ಅಂದ್ರೆ ತೊಳೆದು ಹಾಕದೆ ಅವತ್ಲೆ. ಒಂದೊಂದ್ಸಲ ಹಾಕಣದ್ದು ತೊಳೆದು ಹಾಕೋದು ಹೆಂಗೆ ಮಾಡಿ ಅದು ಮಾತ್ರ ಒಂದ್ಸಲ ಶೀರದೇ ಹೋತ್ಲೆ, ಹೊಸ ಹೊಸ ಸೀರೆ. ಹಾ, ಈಗಂತೂ ಎಲ್ಲದೂ ಡ್ರೈ ವಾಶಿದೇ ಬಪ್ಪುದೇ ಅಲ್ಲೇ. ಹೌದು, ಮಾತ್ರ ಅಚ್ಚ ಬಣ್ಣದ್ದೇ ಉಡುದೇ ಈಗ. ಅದೇ, ಅದೇ. ಅಡ್ಡಿಲ್ಲ, ಸಿಗುವ ಹಂಗಾರೆ ನಾಳಂಗೆ ಮದುವೆಲಿ. ಹಾ, ಅಡ್ಡಿಲ್ಲ. ಅಲ್ಲ, ಇವೊಂದು ಬಪ್ಪ ಇದ್ವಾ ಕೇಳಕ್ಕಿತ್ತು ನೀನು. ಜೂಜಿನ ಬೈಲವೆಲ್ಲ ಬಪ್ಪ ಇರ್ತವಲೆ, ಅವ್ರ ಗಾಡಿ ಒಂದು ಕೇಳ್ಕೊಂಡ್ರ ನೀ ಮಾತ್ರ ಮೊದಲು ಬಪ್ಲ ಹೋತು ನೋಡು. ಹೌದೌದು. ಅವಕ್ಕೆ ಆ ಅತ್ತೆರ್ಕೆ ತಂಗಿ ಮಾಣಿದೆ ಅವತ್ತೆ ಅದು, ಅವು ಬರೋದೆಲ್ಲ ಇರ್ತುಲ್ಲೆ. ಮೊದಲೇ ಬಂದ್ಬಿಡ್ತು ಅನ್ಸನ, ಮತ್ತೆ ಇನ್ನೊಂದು ದಿವ್ಸನೇ ಬಂದ್ಕಂಬವ ಹೆಂಗೆ ಅನ್ಸು ಗೊತ್ತಿಲ್ಲ. ಆದ್ರೆ ಅವರದ್ದೊಂದು ಗಾಡಿ ಬರೋದೇ ಇರ್ತಲ್ಲ ನೋಡು. ಹಾ. ಹಾ, ಅದೇ ಕೇಳು, ಕೇಳು. ಹಾ. ಅದೇ, ನಿನ್ನ ಹತ್ರ ಬಸ್ಸಿಗೆಲ್ಲವ ಮಾಣಿ ಜೋಡ್ಸ್ಕತ್ತಲ್ಲ ಅವತ್ಲೆ ಬಿಲೆ, ಹಾಗೆ ಮಾಡ್ಕ ನೀನು. ಹಾ, ಅಡ್ಡಿಲ್ಲ. ಸರಿ ಹಂಗಾರೆ. ಆತಂಗಾರೆ ಇಡ್ತೆ, ಹಾ. ಹೌದೇ, ಇಂದು ನಾಲ್ಕು ವಜ್ಜೆ ಹೆಚ್ಚು ಕೊಯ್ದ ಇಕ್ಕಳಕತ್ತಲೆ, ನಾಳಂಗ ಅವತ್ಲೆ ಮದುವೆಗೆ ಒಪ್ಪುದೋಳಿ. ಹೌದು, ಹೌದು. ಮಳೆಯಲ್ಲಿ ಹೌದೇ ಹೋಪುದು ಅಂದ್ರೆ ಈ ಮಳೆಗೆ ಒದ್ದೆನೂ ಒಂದಾಯ್ದು, ಹೋಪುದು ಅಂದ್ರೆ ಈಗ ಅಲ್ಲಿ. ಅದೇ. ಅಡ್ಡಿಲ್ಲ, ಹಾ, ಇಂದು ಸುಮಾರು ಕೆಲಸ ಆಯ್ತು ಈಗ. ಹಪ್ಪಳ ಎಲ್ಲ ಮಾಡ್ದ್ಯಾ? ಅದೇ ಯಾರು ಕೇಳಿರು ಈಗ ಹಪ್ಪಳ, ಈ ಸಲ ಹಪ್ಪಳ ಅಷ್ಟಕ್ಕಷ್ಟೇ ಹೇಳ್ತವಪ್ಪ. ಮಳೆ ಬ್ಯಾಗೆ ಶುರು ಆಯ್ದಲೆ. ಹಪ್ಪಳ ಸಂಡಿಗೆ ಅದೇ ಬ್ಯಾಗ್ ಮಾಡ್ದವು ಬಚಾವಾದವು. ನಮ್ದು ವರ್ಷಕ್ಕೆ ತಿರುಗುದ್ರಲ್ಲೇ ಅತ್ತೆ ಅದು. <laughs> ಹೌದು. ಅಡ್ಡಿಲ್ಲ. ಹಾ, ಸರಿ. ಹಾ.